ನೀವು ನಾಷ್ಟ ಮಾಡಿದ್ರವ?
ಹ್ಞೂ ಮವ, ನಾವು ಮಾಡ್ದೋ. ಮಾಡಿ ಚೆನ್ನಾಗಿದಾವ ಮವ ಇಡ್ಲಿ.
ಸೂಪರಾಗಿ ಆಗ್ಬೇಕಲ್ಲ, ಏನು ಇಷ್ಟು ಚೆನ್ನಾಗಿ ಮಾಡಿದಿರಲ್ಲ.
ಮವ ಹ್ಞೂ ಚೆನ್ನಾಗಿದಾವ.
ಓ ಸೂಪರ್ ಪೈರಾಗಿ ಮಾಡಿದಿರಿ ಕಣ್ರವ, ಚೆನ್ನಾಗದ ಚೆನ್ನಾಗದೆ. ಹೋಗಿ ನಾಷ್ಟ ಮಾಡಾಗಿ ನೀವು.
ಹ್ಞೂ ಮಾಡ್ತೀವಿ ಮವ, ಅತ್ತೆ ಬಂದ್ಬಿಡ್ಲಿ ಹಾಕೊಟ್ಬಿಟ್ಟು.
ಅಯ್ಯೋ ಬಂದ್ರೆ ತಿಂತಾಳಂತ ಹೋಗ್ರವ, ಹೋಗಿ ಇಷ್ಟೊತ್ತು ಆಗದೆ ಹೋಗಿ ಮಾಡ್ಕೋಗಿ ನಾಷ್ಟವ.
ಇಲ್ಲಕ್ಕ ಸುಮ್ಕಿರಿ, ತಿ ಏನಾರು ಅನ್ಕೋತದೆ, ಇನ್ನು ನಾವು ಬರೋಕ್ಕಿಂತ ಮುಂಚೆ ತಿಂತದೆ ಅನ್ನಕ್ಕಿಲ್ವಾ, ಆಮೇಲೆ ತಿಂತೀವಿ.
ನೋಡ್ ಮಗ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡಿ ನೀವು, ಹಂಗಂತಾಳೆ ಹಿಂಗಂತಾಳೆ ಅಂತ. ಏನು ಏನು ತಪ್ಪಲೆ ಇರೋದ್ರಲ್ಲಿ ನುಂಗೆ ತಿನ್ಕೊಬಿಟ್ಟಿರ, ಹೊಟ್ಟೆ ಎಷ್ಟು ಹಿಡಿತದೆ ಅಷ್ಟೇ ತನಕ ತಿನ್ನಕ್ಕಾಗೋದು. ಅವಳು ತಿಂತಾಳೆ ಬಂದು ನೀವು ಉಣ್ಣಿ, ಕಾಯ್ಬೇಡಿ ಅಷ್ಟೊತ್ತು ಇಷ್ಟೊತ್ತು. ಆಮೇಲೆ ಅವಳು ಅವ್ರ ಇವ್ರ ಮನೆ ಕೂತ್ಕೊಂಡು ಪುರಾಣ ಹೊಡೆಯಕ್ಕೆ ಹೋಯ್ತಾಳೆ, ಅದನ್ನ ನೀವು ಕಾಯ್ಕ ಕೂತ್ಕೊಳಕ್ಕಾಗದ? ಬಂದಾಗ ಹೊಟ್ಟೆ ತಗೊಳ್ಳಿ ಇಕ್ಕ ಉಣ್ತಾಳೆ, ನೀವು ಅಚ್ಚುಕಟ್ಟಾಗಿ ಉಣ್ಕೊಂಡು ಆರಾಮಾಗಿರಿ.
ಸರಿ ಮವ ಆಯಿತು. ಅವಾಗ ಹೇಳ್ಕೊಡ್ತೀಯ ಚಾಡಿಯ.
ಚಾಡಿ ಅನ್ಲೇ ಮತ್ತೆ ಎಷ್ಟೊತ್ತಾಯ್ತು ನೀನು ಬಂದು ಬಂದು ಕುಂತ್ಕೊಳ್ತಾ ನಿಕ್ತಾರೆ, ನೀನು ಅಲ್ಲಿ ಇಲ್ಲಿ ನಿಂತ್ಕೊಂಡು ಕಾಲ ಕಳೆದ್ರೆ ಅವ್ರು ತಿನ್ನೋದು ಬೇಡವಾ? ಅದಕ್ಕೆ ಅವ್ರು ಕಾಯ್ಬೇಡಿ ನೀವು ಇಕ್ಕ ಉಂಡ್ರವ ಅಂತ ಅಂದೆ, ಅದರಲ್ಲೇನು ತಪ್ಪು?
ಅಯ್ಯೋ ಬೇಡ ಅನ್ನಪ್ಪ, ತಪ್ಪಲೆ ಸಾರು ತಪ್ಪಲೆ ಅನ್ನ ತಪ್ಪಲೆ ಇಟ್ಟು ತಪ್ಪಲೆ ಹೌಸ್ ಮಡಗ್ಬಿಟ್ಟು ಹೋಗಿದ್ದಾನ, ಇಕ್ಕ ಉಣ್ಬೇಡ ಅಂತ ಹೇಳ್ದ ನಿನ್ನ ಸೊಸೆಯವ್ರಿಗೆ. ನೀನು ಒಳ್ಳೆ ಸರಿಯಾಗಿ ಮಾತಾಡ್ತೀಯಲ್ಲ ನೀನು, ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೆ. ಮತ್ತೆ ಕೈ ತೊಳ್ದಿದ್ರೆ ಹಾಕ ಬರ್ಬೇಕಾ? ಹ್ಞೂ ಹಾಕ ಬಾ. ಏನು ಮಾಡಿದಿರಿ? ಇಡ್ಲಿ ಮಾಡಿವಿ. ಹತ್ರ ಸಾರಿತ್ತಲ್ಲ ಅದಕ್ಕೆ ಹಿಟ್ಟು ಮಾಡಿರಾಯ್ತಿಲ್ವಾ? ನೆನ್ನೆ ಸಂಪ್ಲಾಸ್ ಮಾಡಿದ್ವಿ ಇಡ್ಲಿ ಮಾಡಕ್ಕೆ. ಹ್ಞೂ ಅದಕ್ಕೆ ಮಾಡ್ಬೇಕನ್ನತ್ತೆ. ನೀವೇ ತಾನೇ ಹೇಳಿದ್ದು ಇಡ್ಲಿ ಮಾಡಿವ್ರಿ ಅಂತ. ಸಾರ ಯಾರಾದ್ರೂ ಹೊಸಿ ಕಾಯಿಸ್ಬೇಕಾಗಿತ್ತು. ಇನ್ನುವೇ ಎರಡು ಹೊತ್ತು ಮೂರು ಹೊತ್ತು ಕಾಕಂಗೆ ಕಾಯಿಸ್ ಮಡಗಿದ್ದೀರಿ ಒಂದು ಮೂರು ಗಾಡಿಗೆ. ಆ ಪಾಟಿ ಏನು ಮಾಡಕ್ಕೆ ಕಾಯಿಸಿದ್ರಿ? ಹ್ಞೂ ಅದೇ ಗ್ಯಾಸ್ಟ್ರಿಕ್ ಬಂದು ನಿಗುತ್ಕೊಡ್ಲಿ ಅಂತ ಏನೋ ತಂಗ್ಲ ಪಂಗ್ಲ ತಿಂದು ಬಿಸಿ ಬಿಸಿ ಮಾಡೋಕ್ಕಾಯ್ಕುವ ಗೊತ್ತಾಯ್ಕಿಲ್ವಾ ನಿಮಗೆ? ಅದೇನು ಬುದ್ಧಿ ಕಲ್ತಿದ್ದೀರ ಕಣೆ.
ಲೇ ತಿನ್ನು ಬಾಯಿ ಮುಚ್ಕೊಂಡು. ಏಯ್ ನಾಷ್ಟಕ್ಕೆ ನಾನೇ ಹೇಳ್ದೆ ಕಲೆ ನಾಷ್ಟ ಮಾಡೋಣ ಮಾಡಿ ಅಂದ್ಬಿಟ್ಟು.
ಅಯ್ಯೋ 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 ಆಯ್ತು ಹೋಗ ಹಾಕ ಬರಾಗಿ.
ಏನಂಗ ಅಡಿಗೆ ನೀನು ಸೊಸೆ ಕುಟೆ ಹೊಸ ನಗ್ನಗಿತ ಇರು.
ನೀನು ಇದೆಯಲ್ಲ, ನೀನು ನೋಡ್ಕ ಪಚ್ಕಟಾಗಿ ನೀನು ಗನ್ಬರಿ ಕೆಲಸ ಮಾಡ್ತಿದ್ದೀರ, ಚಾಡಿ ತಂದು ಮಡಗ್ತಾಯಿದ್ದಿ, ಎತ್ತು ಕಟ್ತಾ ಇದ್ದೀನಿ ನನ್ನ ವಿರೋಧವಾಗಿ.
ಲೇ ಸುಮ್ಮ ತಿನ್ನು ಬಾಯಿ ಮುಚ್ಕೊಂಡು, ಯಾರು ನಗ್ಗಿಗ್ಬಿಟ್ಟಾರು ಕತೆ ಎತ್ಕೊಡ್ತೀನಿ ಕತೆ ಎತ್ತಿ ಯಾಕೆ ಎತ್ಕೊಟ್ಟ ನಿನ್ನ ವಿರೋಧವಾಗಿ? ಮನೆ ಒಂದು ಮನೆ ಜನ ಅಂದಮೇಲೆ ನಗ್ ನಗಿತಾ ಇರಬೇಕು. ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಹದಿನೈದು ದಿವಸ ಹತ್ಕೊಂಡು ಹೋಗೋದಾದ್ಲೆ ಉದ್ದಿನ ಉದ್ದಕ್ಕೂ ಏನು ಗೊತ್ತಾಗಕ್ಕಿಲ್ವ ನಿನಗೆ?
ಅಯ್ಯೋ ಇಲ್ಲ ಕಣಪ್ಪ, ಇಲ್ಲ ನನ್ಗೆ ಗೊತ್ತಾಗಕ್ಕಿಲ್ಲ. ನನ್ಗೆ ಗೊತ್ತಾಗದ ಗೊತ್ತಾಗಕ್ಕಿಲ್ಲ ನನಗೆ. ಸುಮ್ಮನೆ ಬಾಯಿ ಮುಚ್ಕೊಂಡು ತಿನ್ನು, ಜಾಸ್ತಿ ಮಾತ್ಕಿತ್ತ ಬಿಡ ನೀನು. ನೀನು ಸರಿಯಾಗಿದ್ರೆ ಯಾಕೆ ಹಿಂಗೆ ಬೇಕಾಗಿತ್ತು?
ಇದೊಳ್ಳೆ ಸರಿ ಕಾಲೆ ಅಲ್ಲ, ಹೋಗಿ ಕರ್ಕೊ ಬಂದಿರೋಳು ನೀನು ಅವಳು ಅಕ್ಕ ಕಂಬ್ಲಕ್ಕನ್ ಕಟ್ಕೊಂಡು ಈ ಕರ್ಕೊ ಬಂದ್ಬಿಟ್ಟು ಹಿಂಗೆ ಆಡಿದ್ರೆ ನಾನು ಏನು ಮಾಡನೆ, ಏನೋ ಮಾಡನೆ? ಇದೊಳ್ಳೆ ಸರಿ ಕಾಲೆ, ನಿಂದೊಳ್ಳೆ ಚೆನ್ನಾಗಿ ಆಡ್ತೀಯ ನೀನುವೇ.
ಅಯ್ಯೋ ನಾನು ಚೆನ್ನಾಗಿ ಆಡಣ, ನಾನು ಚೆನ್ನಾಗಿ ಆಡನಪ್ಪ, ನನ್ನ ಬುದ್ಧಿ ಹಿಡ್ದದ ನಿನಗೆ, ನಾನು ಹಿಡ್ದನ ಇವತ್ತು ಬೇಕಾಗಿಲ್ಲ ನಾನು ಅಲ್ವಾ? ನನ್ಗೆ ಗೊತ್ತಾಕಿಲ್ವಾ ನಿನ್ನ ಬುದ್ಧಿ ಎಲ್ಲ ಹೆಂಗೆ ಅಂದ್ಬಿಟ್ಟು ನಾನು ತಿಳ್ಕೊಂಡಿನ್ಕಂತ ಮಾಡು.
ನೀನು ಸರಿ ಅದೊಳ್ಕೊಂಡ್ಬಿಡು, ಏನು ವಟ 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 ಅಂತ ತಲೆ ತಿನ್ನೋದೇ ಆಯ್ತು ಕತ್ ನಿಂದು.
ಹ್ಞೂ ನಾನು ಒಟ್ಟುಗೂಡ್ತೀನಿ, ಕಪ್ಪೆ ಅಲ್ವಾ ಅದಕ್ಕೆ.
ಇದೇನಿದ್ದು? ಇದೇನು ಇಡ್ಲಿ ಕುಲ್ವಾ? ಅದೇ ಕತೆ ಅದಕ್ಕೆ ಬಂದಿರಿ. ಏನ್ ಕಲ್ಲು ಹಾಕ್ಬಿಟ್ಟು ಮಾಡಿದಿರವ? ಏನ್ ಕಲ್ ಕಲ್ ನಂಗೆ ಏನ್ ಬಿಗಿಯಾಗಿ ಕುಂತವಲ್ಲ. ಉದ್ದಿನ ಬಳೆ ಹೆಚ್ಚಾಗಿ ಹಾಕ್ಬಿಟ್ಟು ಮಾಡ್ಬೇಕು. ಇಡ್ಲಿ ಹಿಂಗ ಮಾಡೋದು.
ಅಲ್ಲಕಲೆ ಇಡ್ಲಿ ನೋಡ್ರಿ ಚೆನ್ನಾಗವೆ ಇದಕ್ಲಂಗಂತೀಯ ನೀನು? ನೀನು ಸರಿ ತೊಳ್ಕೊಂಡು ಹಾಕು.
ತಿಂತೇ ತಾನೆ ತಿನ್ನಪ್ಪ ನೀನು. ನೀನು ಸರಿಯಾಗಬೇಕತ್ತೆ ನಿನಗೆ ಅನ್ನ ಕಂದವನು ನೀನು. ನೀನು ಸರಿಯಾಗದ ನಿನಗೆ ಹೆಂಗೆ ಬೇಕಾದ್ರೆ ನೀನು ತಿಂತೀಯ ಕಣ, ತಿನ್ನು. ಅಯ್ಯಪ್ಪ, ಏನು ಬಾಯಿಗೆ ಮುಳುಗಕ್ಕಾಯ್ತದ? ಏನು ಕಲ್ಲು ನಂಗವ ಇಡ್ಲಿ. ಅಯ್ಯಪ್ಪ, ಹೋಗಲಿ. ಆ ಗೀತನ ಸೊಸೆ ನೋಡೋದು ಎಷ್ಟು ಚೆನ್ನಾಗಿ ಮಾಡಿಕ್ಕಾರೋ ಅವ್ರ ಅತ್ತೆಗೆ. ಏನು ಎಷ್ಟು ಚೆನ್ನಾಗಿ ಹೋಗ್ತಾರೆ ಮಾಡ್ತಾರೆ ಗೊತ್ತಾ? ಇಡ್ಲಿ ದೋಸೆ ಎಲ್ಲ ಬೇಕಾದಂಗೆ ಮಾಡಾರಂತೆ. ಇದೇನು ಹಿಂಗೆ? ಓ, ಮತ್ತೆ ಅಲ್ಲೇ ಹೋಗ್ಬೇಕಾಗಿತ್ತು ಕಣತೆ ನಾಷ್ಟ ಮಾಡಕ್ಕೆ. ಏನ ಅಲ್ಲಿಗೆ ಹೋಗ್ಬೇಕಾಗಿತ್ತು? ನೀನು ಸುಮಾರಾಗಿ ಪರ್ವ ಇಲ್ವಲ್ಲ, ನಾನೇ ಕಲ್ಲು ಹೋಗನೆ, ನಂಗೇನು ಹಣೆ ಬರ್ ಬಂದಿದ್ದದ? ಯಾರ ಮನೆಯವ್ರು ತಿನ್ನಕ್ಕೆ ಏನು ಎಲ್ಲೋ ಎತ್ತ ಕುಂತಿದ್ದಾನ? ಆ ಅವ್ರ ಮನೆ ತಿನ್ಕೊಂಡು ನಿಂತ್ಕೊಳಕ್ ನಾನು ಏನಂತ ಮಾತಾಡ್ತಿದ್ದೀನಿ ನೀನು? ಏನಂತ ಮಾತಾಡ್ತಿದ್ದೀನಿ ನೀನು ಅಂತ ಯಾರಿಗೆ ಮಾತಾಡ್ತಿದ್ದೀನಿ ನೀನು? ಈ ಥರ ಮಾತ್ಕೊಳ್ಳೋದೇ ನ್ಯಾಯವಾಗಿ ಮಾತಾಡೋ ನೀನು. ನೀನು ಹೇಗೆ ತೆಗಿ ಇಷ್ಟು ಬೆಂಕಿ ಕಂದರು. ಓ ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡೋದು ಕಲ್ತಿದ್ದಿ. ಸರಿ ಬಿಡಿ, ಮತ್ತೆ ಅವ್ರು ಚೆನ್ನಾಗಿ ಮಾಡೋದು ಇವ್ರು ಚೆನ್ನಾಗಿ ಮಾಡೋದು ಇನ್ನೇನೇ.
ಮಗ ಹೋಗು ನೀನು, ಹೋಗು ಅಳಿಕೆ ಏನು ನೋಡೋಗಿ ನೀವು ಬಗವ ಹೋಗಿ ಮಗ ತೊಳ್ಕೊಂಡು ತಿನ್ನೋಗಿ. ತಿಂದ್ರೆ ತಿಂತಾಳೆ, ತಿಂದರೆ ಇರ್ತಾಳಂತೆ.
ನೋಡಿ ಮವ, ಚೆನ್ನಾಗಿ ಮಾಡಿವಿ, ಮಾಡಿದ್ರು ಹಿಂಗೆ ಅಂತಾರಲ್ಲ ಮವ. ನಾವು ಹೆಂಗೆ ಮಾಡವ, ಇನ್ನು ಹೆಂಗೆ ಮಾಡಬೇಕು, ಇನ್ನು ಹೆಂಗೆ ಮಾವ ಮಾಡವ ನಾವು? ಹಿಂಗೆ ಹೊಟ್ಟೆ ಉರ್ಸ್ತಾರೆ ಸರಿ ಇವರು.
ಹೋಗು ಹೋಗು ಅಳಿಕೆ, ನಾನು ಹೇಳ್ತೀನಿ ಹೋಗು. ಏನ್ಲೇ ಮಾಡಕ್ಕೆ ಕೆಲಸ ಇಲ್ಲ ನಿನಗೆ? ಚೆನ್ನಾಗವ ಇಡ್ಲಿ ಹೂ ನಂಗೆ ಚೆನ್ನಾಗಿಲ್ಲ ಅಂತೀಯಲ್ಲ ನೀನು. ಏನು ಗಾಡಿ ನೀನು ಮನೇಲಿ? ಓ ಸರಿ ಕಲೆ ನಿಂದು ಒಳ್ಳೆಯ ಪಾಪ ವೈಕ್ಳು ಚೆನ್ನಾಗಿ ಮಾಡವೆ ಇಲ್ಲ ನಗ್ನಗಿತ ತಿಂದನೆ ಬಿಟ್ಟು. ನೀನು ಸರಿ ಬಿಡು, ನೀನು ಹಿಂಗಾದ್ರೆ ನೀನು ಸೊಸೆ ನೋಡಿ ಚೆನ್ನಾಗಿ ಬಾಣಿಸ್ತೀಯ. ಹೋಗಿ ನೋಡು ನಿಮ್ಮ ಅತ್ತಿಗೆಯ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದು ಅಂದ್ಬಿಟ್ಟು. ಏನು ಜನ ಮನೆನೇ ಹೋಗೋಕ್ಕಿಲ್ಲ ನೀನು, ಒಳ್ಳೆ ಒಂಟಿ ಒಂಟಿ ಪಿಚಾಚಿ ಹೆಂಗಾಡ್ತೀಯಲ್ಲ ನೀನು. ಅಲ್ಲ ಕಲೆ ಎಷ್ಟು ಚೆನ್ನಾಗಿ ಮಾಡವು ಇಡ್ಲಿ, ಇನ್ಹೆಂಗೆ ಮಾಡವು ಇನ್ಹೆಂಗೆ ಮಾಡವು? ಇಷ್ಟು ಸ್ಮೂತಾಗಿ ಚೆನ್ನಾಗಿ ಗೊಜ್ಜು ಅಷ್ಟು ಚೆನ್ನಾಗದೆ, ಚಟ್ನಿ ಅಷ್ಟು ಚೆನ್ನಾಗದೆ. ನಾನೇ ತಿನ್ಬಿಟ್ಟು ನೀನು ಬರೋಕಿನ ಮುಂದಾಗೆ ಚೆನ್ನಾಗದೆ ಚೆನ್ನಾಗದೆ ಅಂತ ಹೇಳ್ಬಿಟ್ಟು ತಿಂದೀನಿ. ಈಗ ನೀನು ಅಂದಾಗ ಹೊಟ್ಟೆ ಊರಿಗೆ ನಮ್ಮ ಮತ್ತೆ ಅಂತಾಳೆ ಅನ್ಕೊಳಕ್ಕಿಲ್ವಾ? ಎಲ್ಲಾರೇ ಚಂದವೋ ಚಾರ್ವೋ ಸುಮ್ಮನೆ ಉಣ್ಣೋದು ಕಲಿಬೇಕು ನಾವು. ಇಷ್ಟು ಚೆನ್ನಾಗಿರೋ ಪದಾರ್ಥ ಚೆನ್ನಾಗಿಲ್ಲ ಅಂತೀಯಲ್ಲ ನೀನು. ಅಯ್ಯ ಹೋಗೋಗು, ಅದೇನಾಗಿದ್ದದು ಕಾಣೆಕತ್ ನಿನ್ಗೆ, ಅದೇ ಅಂಗಡಿಯ ಕಾಣೆ.
ಕಣಪ್ಪ ಆಗದ್ ನನಗೆ ಹೊತ್ಕೊಂಡು ಹೋಗೋ ರೋಗ ಬಂದದೆ, ಬರ್ಬಾರ್ದು ಬಂದದೆ ಕಣಪ್ಪ, ಬರ್ಬಾರ್ದು ಬಂದದೆ. ನೀನು ತಾನೇ ನೋಡಿ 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 ನನಗೆ ಸಾಕಾದಂಗೆ ಆಗ್ಬಿಟ್ಟಿದ್ದಿ ಪಾಪ. ಅಯ್ಯಪ್ಪ ದೇವರೇ ಭಗವಂತ, ಯಾವ್ಯಾವ ಥರದಲ್ಲಿ ಆಡ್ತಿದೀಯೋ ನೀನು. ಅಲ್ಲ, ನನ್ನ ಮುಂದ್ಗಡೆ ನೀನು ನನಗಂದ್ರೆ ಇವು ಚೆನ್ನಾಗಿಲ್ಲ ಅಂದಾನೆ ಬಿಟ್ಟು ಓ ಚೆನ್ನಾಗದೆ ಚೆನ್ನಾಗದೆ ಅಂತ ಅಂತೀಯಲ್ಲ ನೀನು. ಅವ್ರ ಮುಂದ್ಗಡೆ ಕುಣ್ಸ್ಕೊಂಡು ಅವರು ಸದರ ತಿಳ್ಕೊಳಕ್ಕಿಲ್ವಾ? ನಾನು ತಪ್ಪು ತಿಳ್ಕೊಳಕ್ಕಿಲ್ವಾ ಹೇಳು? ಹಿಂಗೆ ಬುದ್ಧಿ ಕಲಿಯೋದು ನೀನು? ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಂದ್ಬಿಡು, ಯಾವ್ದು ಹೆಂಗಾರೆ ಅಲ್ಲಿ. ಹಾಂ, ಪರವಾಗಿಲ್ಲ ನೀನುವೇ.
ಓ ಏನು ಪರವಾಗಿಲ್ಲ, ತಿಂದ್ರೆ ತಿನ್ನು, ತಿಂದ್ರೆ ಹೋಗಿ ಇಕ್ಕೊಂಡು ತಿನ್ನೋಕೆ ತಂಗ್ಲನವ ತಂಗ್ಲನ ಬೇಕಾ ಹೋಗಿ ಇಕ್ಕೊಂಡು ಉಣೋಗು. ನಿನಗೆಲ್ಲಿ ಅದೃಷ್ಟ ಇದ್ದೀವಿ ಎಲ್ಲ ತಿನ್ನೋಕ್ಕೆ? ನೀನು ತಿಂದ್ರಷ್ಟು ಬಿಟ್ರಷ್ಟು, ತಿಂದ್ರೆ ತಿನ್ನು, ತಿಂದರಿರು. ಮನೇಲಿ ಅದು ಸರಿಲ್ಲ ಇದು ಸರಿಲ್ಲ ಅನ್ಬೇಡ, ತಿನ್ಕೊ ತಿನ್ಕೊ ಬಿರ್ನೆ ಅಲ್ಲಿ ತಗೋಬೇಕು. ಆಳ್ಗಳು ಬರ್ತಾರೆ, ಅವ್ರ ಜೊತೆ ಸೇರ್ಕೊಂಡು ಕಳೆ ಕಿಡುವೆ.
ಹಾಂ, ನಾನೇ ಕೀಳನ್ ಕಳೆ, ನಂಗೇನು ಹಣೆ ಬರ್ ಬಂದಿದ್ದದ ಕೀಳಕ್ಕೆ? ಊರು ಪುರಾಣ ಹೊಡಿತೀಯ, ಹೋಗಿ ಕೀಳೋಗು ನೀನು.
ಹ್ಞೂ ಕೇಳ್ತೀನಿ ಕೇಳ್ತೀನಿ, ನೀನು ಹೇಳ್ದಲ್ಲ, ನೀನು ಹೇಳಿದ ಕೆಲಸ ಮಾಡ್ಕೊಂಡಿರ್ತೀನಿ. ಅದೇ ಈಗ ಹೆಂಗೆ ಹೇಳ್ತೀನಿ ಅಂದರೆ ತಿನ್ಬೇಡ್ದು ಎದ್ದೋಡ್ಬಿಡ್ಬೇಕು ಹಂಗೆ ಹೇಳ್ತೀನಿ ನಿನ್ಗೆ ಹೇಳಿದ್ರೆ. ಓ
ಹಾಂ, ಏನು ಹೇಳಿ ನೀನು, ಏನು ಹೇಳಿಯೇ ಅಂತ? ಸರಿ ಬಿಡು ನೀನುವೇ. ಅಯ್ಯ ಬೇಡ ಹಾಕಪ್ಪ ನನಗೆ, ತಿನ್ನೋಗು ನೀನೇ. ನಿನಗೆ ಅದೇ ನಾಲ್ಕು ಇಡ್ಲಿ ಅದು ನಿನಗೆ ಎಷ್ಟು ವಾಸಿ.
ಹ್ಮ್, ನೀನು ಉಣ್ಣಾಕ್ಬಿಟ್ಟೆ ತಿನ್ನಾಕ್ಬಿಟ್ಟೆ ನನ್ನ ನೆಮ್ಮದಿಗೆ. ಯಾವ ಕಾಲದಲ್ಲಿ ತಾನೇ ನಾನು ಇರ್ತಿ ಉಂಡಿ ತಿನ್ಲಿ ಅಂತ ಆಸೆ ಮಾಡಿದ್ಯಪ್ಪ. ನನಗೂ ಬುದ್ಧಿ ಇಲ್ಲ. ಬಂದು ಬಂದು ನಿನ್ಗೆ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ ಕಣಪ್ಪ. ಅಲ್ಲ, ಇಡ್ಲಿ ನೋಡು ಕಲ್ನಾಗವೆ, ಚಟ್ನಿ ನೋಡು ಖಾರ ಆಗದೆ, ಗೊಜ್ಜು ನೋಡು ಉಪ್ಪಾಗದೆ, ಸರಿಯಾಗದೆ ಸರಿಯಾಗದೆ ಅಂತೀಯಲ್ಲ ನೀನು. ಅವ್ರು ಏನನ್ನಕ್ಕಿಲ್ಲ ನಮ್ಮ ಅತ್ತೆ ನಮ್ಮ ಹೊಟ್ಟೆವ್ರಿಗೆ ಹಂಗೆ ಅಂತಾಳೆ ಅಂತ ಅನ್ಕೊಳಕ್ಕಿಲ್ವಾ?
ಅನ್ಕೊಳ್ಳೋದೇನು, ನೀನು ಆಡ್ತಿರೋದು ಹಂಗೆ ಅದೇ. ಹೊಟ್ಟೆಬ್ರಿಗೆ ನೀನು ಹಂಗೆ ಆಡ್ತಿರೋದು ನೀನು. ನೀನು ಈ ಬುದ್ಧಿ ಕಲ್ತಿರೋಳು ನೀನು. ನೀನು ಸೊಸೆರು ಬಳಸ್ತೀಕಂತ ಬಿಡವೆ. ನಿನ್ನ ಸೊಸೆರು ಹೊಸಿ ಚೆನ್ನಾಗಿ ಬಳಸಕ್ಕಿರಕತ್ ನೀನು.
ಏ ಹೋಗು ಹೋಗು, ನಿನ್ನ ಸೊಸೆಯರ್ಗೆ ಇರೋ ಯೋಗ್ಯತೆ ಇದೆ ನೋಡ್ಕೊ ಫಸ್ಟು. ಜಾಸ್ತಿ ಮಾತಾಡಬೇಡ, ಬೇಡ ನನಗೆ ಕತೆ. ಹೋಗು, ನೀನೆ ತಿನ್ನು, ನೀನೆ ತಿನ್ನಪ್ಪ ಸಾಕು. ನಿಮ್ಮ ಕಳ್ಕೊಟ್ಟ ಎಲ್ಲ ಬಹುಮಾನ ಇಸ್ಕೊಂಡು ಸಾಕಾಗದು ನನಗೆ. ಮಡಿಕೊಳಕ್ಕೆ ಜಾಗಿರ ನನಗೆ. ಸಾಕು, ನಾನು ತಿನ್ನಕ್ಕೆ ನೀನು ತಿನ್ಕೊ, ಜಾಸ್ತಿ ಮಾತಾಡಬೇಡ ನೀನು.
ಓ, ಈ ಬಡ್ಡಿಗೆ ಏನಪ್ಪ ಬಂದಿರೋದು? ಹೆಂಗೆ ಆಡ್ತಾ ಕುಂತಾಳೆ ನೋಡು. ಐ ತಿಂದರಿ ರಮಿ, ನೀನು ತಿಂದ್ರೆಷ್ಟು ಬಿಟ್ರೆ ಎಷ್ಟಮ್ಮಿ ನೀನು. ಇದು ಹಳೆ ಸರಿ ಆಯ್ತಪ್ಪ. ಐ ಬಿಸಾಕು, ನೀನು ಉಂಡ್ರು ಉಂಡರಿರು, ಏನೋ ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ಹ್ಞೂ ನೋಡಿದ್ಲು ಇವಳುವೆ. ಅಲ್ಲ, ಒಯ್ಕ್ಲಷ್ಟು ಪ್ರೀತಿಯಿಂದ ಅಡುಗೆ ಮಾಡಿಕೊಟ್ರೆ ಉಂಡನೆ ಬಿಟ್ಟು ನಾಟ್ಕಾಡ್ಕೊಂಡು ದುರಾಂಕಾರ ತೋರ್ದಲ್ಲ. ದುರಾಂಕಾರವ ದುರಾಂಕಾರಕ್ಕೆ ಇಷ್ಟು ಬೆಂಕಿ ಇಕ್ಕ. ನಿನ್ಗೆ ಹೇಗೆ ಇದ್ದದ ಹೋಗು ತಿನ್ನಕ್ಕೆ. ಮಾಡಿಸ್ಕೊಳಕ್ಕೂ ಹೇಗ್ತಾ ಇಲ್ಲ, ತಿನ್ನಕ್ಕೂ ಹೇಗ್ತಾ ಇಲ್ಲ ಕತೆ. ಸುಮ್ಮನೆ ಯಾಕೆ ಸಾಕಾಗದು ನಾನು. ಮಗ ಮಗ.
ಏನು ಮಾವ?
ಹ್ಞೂ ತಗೊಂಬಗ ತಟ್ಟೆ. ಬ್ಯಾಡವಂತೆ ಮಡ್ಬಿಟ್ಟು ಹೋದ್ಲು. ತಿಂದರಿರಲಿ, ತಗೊಂಡೋಗಿ ಒಳಗೆ ಮಡ್ಗೋಗಿ. ದುರಂಕಾರದ ಬಡ್ಡಿ, ತಿಂದ್ರಷ್ಟು ಬಿಟ್ರಷ್ಟು. ಅವಳಿಗೆ ಮಾಡೇ ಬೇಡಿ ಇನ್ನು ಅಡುಗೆ. ಎಲ್ಲಾರು ಮಾಡ್ಕೊಂಡು ಉಣ್ಲಿ ಅವಳು. ಅದು ಸರಿ ಇದು ಸರಿ ಇಲ್ಲ ಅಂತಾಳಲ್ಲ. ಅಲ್ಲ, ಅಷ್ಟು ಚೆನ್ನಾಗಿ ಮಾಡಿ ಯಾವುದಕ್ಕೆ ಪ್ರಯೋಜನಕ್ಕೆ ಬಂದದು? ಯಾವುದಕ್ಕೆ ಪ್ರಯೋಜನಕ್ಕೆ ಬಂದದ್ದು? ನೀವು ಮಾಡ್ಕೊಡ್ತಾ ಇಲ್ವಾ, ತಿಂತ ಇಲ್ವಾ ಅವಳು ಅವತ್ತಿಂದನೂ? ಒಳ್ಳೆ ಏನು ಯಾವ ಕಾಲದಲ್ಲಿ ತಿಂದದೊಳಗೆ ಆಡ್ತಾಳಲ್ಲ. ಎಂತೆ ಬುದ್ಧಿ ಕಲ್ತಾಳೆ ಗೊತ್ತಾ? ಅವಳು ತಿಂದ್ರಷ್ಟು ಬಿಟ್ರಷ್ಟು. ನೀವೇನು ತಲೆಗೆಡ್ಸ್ಕೊಬೇಡಿ, ಹೋಗಿ ಊಟ ಮಾಡಾಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.